Hi, hello, welcome and welcome back to Divyachandra YouTube vlogs. ಹೇಗಿದ್ದೀರಾ ಎಲ್ಲ? I hope ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ನಿಮಗೆಲ್ರಿಗೂ ಕೂಡ happy ಶಿವರಾತ್ರಿ, ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ವ್ಲಾಗು ಶಿವರಾತ್ರಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ, ಎಲ್ಲೆಲ್ಲಿ ಹೋಗಿದ್ವಿ, ಅದೊಂದಷ್ಟು ಕ್ಲಿಪ್ಪಿಂಗ್ಸ್ ಇತ್ತು. ಸೊ ಅದನ್ನು ಒಂದು ವ್ಲಾಗ್ ರೀತಿ ಅಪ್ಲೋಡ್ ಮಾಡ್ತಿದ್ದೀನಿ. ಇಲ್ಲಿ ನಾನು ಪೂಜೆನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗಳು ಮಧ್ಯ ಮಧ್ಯ ಬಂದು ಡಿಸ್ಟರ್ಬ್ ಮಾಡ್ತಿದ್ದಾಳೆ, ಆ ಹಣ್ಣು ತೊಗೊಳ್ಳ, ಈ ಹಣ್ಣು ತೊಗೊಳ್ಳ ಅಂತೆಲ್ಲ ಹೇಳಿ ನಾನು ಅವಳ ಹತ್ರ ಮಾತಾಡಿಕೊಂಡು ತುಂಬ ಡಿಸ್ಟರ್ಬೆನ್ಸ್ ಇತ್ತು. ಟಿವಿ ನೋಡ್ತಿದ್ರು ಮನೆಯಲ್ಲಿ, ಸೊ ಸಾಂಗ್ಸು ಪ್ಲೇ ಆಗಿತ್ತು ಟಿವಿನಲ್ಲಿ. ಅದೆಲ್ಲ ಇಲ್ಲ ಅಪ್ಲೋಡ್ ಮಾಡಿದ್ರೆ ಕಾಪಿರೈಟ್ ಬರುತ್ತೆ ಅಂತ ಹೇಳಿ ನಾನು ವಾಯ್ಸ್ನ ಆ್ಯಡ್ ಮಾಡ್ತಿದ್ದೀನಿ. ಆ್ಯಂಡ್ ಅದೇ ಆವಾಗಲೇ ಹೇಳ್ದಂಗೆ ಸ್ನಾನ ಎಲ್ಲ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಪೂಜೆನ ಸ್ಟಾರ್ಟ್ ಮಾಡೋ ಅಷ್ಟರಲ್ಲೇ ಅರೌಂಡ್ ಒಂದು 9:30 10 ಅಷ್ಟಾಗಿತ್ತು. ಅದು ಏನೋ ನನಗೆ ಗೊತ್ತಿಲ್ಲ, ನಮ್ಮಮ್ಮ ಯಾವಾಗೂ ನಮ್ಮಮ್ಮನ ಮನೇಲಿ ಹಬ್ಬ ನಾಳೆ ಅಂದರೆ ಹಿಂದಿನ ದಿನವೇ ಪ್ರಿಪ್ರೇಷನ್ ಮಾಡ್ತೀನಿ. ನಮ್ಮಮ್ಮ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಡ್ತಾರೆ, ಹಿಂದಿನ ದಿನ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಟ್ಟಿರ್ತಾರೆ. ನಾನು ದೇವ್ರ ಫೋಟೋಸ್ ಎಲ್ಲ ರೆಡಿ ಮಾಡಿ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವ್ರ ಫೋಟೋಗಳಿಗೆಲ್ಲ ಹೂವಿಟ್ಟು ಪೂಜೆ ಮಾಡೋ ಥರ ಇರುತ್ತೆ. ಬಟ್ ಇಲ್ಲಿ ನಮ್ಮನೇಲಿ ಏನೋ ನನಗೆ ಸಮಾಧಾನನೇ ಆಗಲ್ಲ. ಆ ಥರ ಹಿಂದಿನ ದಿನವೇ ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡು ನೆಕ್ಸ್ಟ್ ಡೇ ಎದ್ದು ಪೂಜೆ ಮಾಡೋ ಥರ ನನಗೆ ಹಂಗೆ ಮಾಡಬೇಕು ಅಂತ ಅನ್ಸೋದೇ ಇಲ್ಲ. ಯಾವಾಗಲೂ ಅಷ್ಟೇ, ಯಾವ ಹಬ್ಬ ಬಂದ್ರೂ ಅಷ್ಟೇ ಮಾಡೋಣ ಹಿಂದಿನ ದಿನವೇ ಅಂತ ಅಂದ್ಕೊತಿರ್ತೀನಿ. ಬಟ್ ಆಗಲ್ಲ ನನಗೆ, ಅದೇನೋ ಗೊತ್ತಿಲ್ಲ. ಹಬ್ಬದ ದಿನವೇ ಎದ್ದು ಒಂದು ಕಡೆಯಿಂದ ಮನೆಯೆಲ್ಲ ಫುಲ್ ಡೀಪಾಗಿ ಕ್ಲೀನ್ ಮಾಡ್ಕೊಂಡು ನಾನು ಅಂದರೆ ಹಬ್ಬಕ್ಕೆ ಕ್ಲೀನಿಂಗ್ ಅಂತ ಮಾಡಿರ್ತೀನಿ. ಆದ್ರೂ ಒಂದು ರೌಂಡು ಕಸ ಗುಡಿಸಿ ಮನೆಯೆಲ್ಲ ಒರೆಸಿ ನೀಟಾಗಿ ಪಾತ್ರೆಗಳೆಲ್ಲ ವಾಶ್ ಮಾಡಿಟ್ಟು ಪ್ರತಿಯೊಂದನ್ನು ನಾನೇ ಮಾಡ್ಕೊಂಡು ಸಮಾಧಾನ ಆಗ್ಬೇಕು ನನಗೆ. ನಮ್ಮ ಅತ್ತೆ ಹೆಲ್ಪ್ ಮಾಡ್ತಾರೆ, ಅವ್ರ ಹೆಲ್ಪ್ ಇಲ್ಲದೆ ಏನೂ ಆಗಲ್ಲ ಕೆಲಸಗಳು. ಅವರು ಹೆಲ್ಪ್ ಮಾಡ್ತಾರೆ, ಅವ್ರಿಗೆ ಎಷ್ಟು ಮಾಡೋಕ್ಕಾಗುತ್ತೋ ಅಷ್ಟು ಅವರು ಮಾಡಿಕೊಡ್ತಾರೆ. ಎಲ್ಲನೂ ಮಾಡಿಕೊಂಡು ನಾನು ಸ್ನಾನ ಮಾಡ್ಕೊಂಡು ದೇವ್ರ ಮನೆಗೆ ಡೈರೆಕ್ಟಾಗಿ ಬರ್ತೀನಿ. ಫೈನಲಾಗಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ದೇವ್ರ ಮನೆಗೆ ಬಂದು ದೇವ್ರ ಫೋಟೋಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಎಲ್ಲ ಮುಡ್ಸ್ಕೊಂಡು ನಾನು ಪೂಜೆ ಮಾಡೋ ಅಷ್ಟರಲ್ಲಿ ಏನಿಲ್ಲ ಅಂತಂದರೂ ಮಿನಿಮಮ್ 1 ಅವರ್ಗಿಂತ ಜಾಸ್ತಿನೇ ಆಗುತ್ತೆ ಹೊರತು ಕಮ್ಮಿ ಅಂತೂ ಆಗೋಲ್ಲ. ಸೊ ಇಲ್ಲೇ ಹೋಗ್ಬಿಡುತ್ತೆ ಅರ್ಧ ಟೈಮು. ಹಾಗೆ ಇಲ್ಲಿ ಎಲ್ಲನೂ ರೆಡಿ ಮಾಡ್ಕೊತಿದ್ದೀನಿ. ಆ್ಯಂಡ್ ಪೂಜೆ ಕೂಡ ಇಷ್ಟರಲ್ಲೇ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ನನಗೆ ನೆನಪಿರೋ ಪ್ರಕಾರ ಶಿವರಾತ್ರಿ ಹಬ್ಬ ಅಂದರೆ ನಮ್ಮ ಅಜ್ಜಿ ಮನೆ ಕಡೆ ಎಲ್ಲ ಬೆಳಿಗ್ಗೆಯಿಂದ ಸಂಜೆ ತನಕ ಉಪವಾಸ ಇದ್ದು ಸಂಜೆ ದೇವಸ್ಥಾನಕ್ಕೂ ಹೋಗಿ ಬಂದು ಉಪ್ಪಿಟ್ಟು ತಿಂತೀವಿ ನೈಟು. ಅನ್ನ ತಿನ್ನೋಂಗಿಲ್ಲ ಈ ಹಬ್ಬದಲ್ಲಿ. ನನಗೆ ಗೊತ್ತಿರೋ ಪ್ರಕಾರ ಉಪ್ಪಿಟ್ಟು ಮಾಡಿಕೊಂಡು ಕಡಲೆಕಾಳು ಉಸ್ಲಿ ಮಾಡ್ಕೊಂಡು ತಿಂದ್ಕೊಂಡು ಆವತ್ತಿನ ದಿನ ಸಿಹಿ ಅಂತ ತೊಂಬಿಟ್ಟು ಮಾಡ್ತಾರೆ, ಅಕ್ಕಿ ತೊಂಬಿಟ್ಟು. ಅದನ್ನೆಲ್ಲ ಮಾಡಿಕೊಂಡು ನೈಟು ಉಪ್ಪಿಟ್ಟು ಮತ್ತು ಕಡಲೆಕಾಳು ಅದೆರಡೇ ತಿನ್ನೋದು. ಬೆಳಿಗ್ಗೆಯಿಂದ ಉಪವಾಸ. ನಾನು ಒಂದು 2 ವರ್ಷ ಇದ್ದೀನಿ ನಮ್ಮ ಅಜ್ಜಿ ಮನೇಲಿದ್ದಾಗ. ಬಟ್ ಇವಾಗ ಮದುವೆ ಆದಮೇಲಿಂದ ಒಂದು ಸಲನೂ ನಾನು ಉಪವಾಸ ಎಲ್ಲ ಇಲ್ಲ. ಆ್ಯಂಡ್ ಅದನ್ನೆಲ್ಲ ಮಾಡಿಕೊಂಡು ನೈಟ್ ಫುಲ್ ಜಾಗರಣೆ ಇರ್ತೀವಿ. ಅಂದರೆ ಅಜ್ಜಿ ಮನೆ ಸೈಡೆಲ್ಲ ಅಂದರೆ ಪಿಚ್ಚಿ ಆಡಿಕೊಂಡು ದುಡ್ಡು ಕಟ್ಕೊಂಡು ಆ ಥರ ಎಲ್ಲ ಆಡ್ತಿದ್ವಿ. ಅದೆಲ್ಲ ಮೆಮೊರೀಸು. ಇಲ್ಲ ಆ ಥರ ಎಲ್ಲ ಯಾರೂ ಆಡೋದು ಇಲ್ಲ.
ನಾವು ಯಾರ ಮನೆ ಹತ್ರನೂ ಹೋಗಲ್ಲ. ಹಾಗಾಗಿ ಇಲ್ಲಿ ಇಷ್ಟೇ ಸೆಲೆಬ್ರೇಷನ್ನು. ಎದ್ದೇಳು, ಸ್ನಾನ ಮಾಡು, ಪೂಜೆ ಮಾಡು, ದೇವಸ್ಥಾನಕ್ಕೆಲ್ಲಾದರೂ ಹೋಗೋ ಹಾಗಿದ್ರೆ ದೇವಸ್ಥಾನಕ್ಕೆ ಹೋಗು ಅಂತ ಅಷ್ಟೇ. ಆ ಥರ ನಮ್ಮ ಅಜ್ಜಿ ಮನೆ ಇರುತ್ತೆ. ನೈಟೆಲ್ಲ ಜಾಗರಣೆ ಇದ್ದು ಬೆಳಿಗ್ಗೆ ಎದ್ದಿದ ತಕ್ಷಣ ತಣ್ಣೀರು ಸ್ನಾನ ಮಾಡಿ ಶಿವನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬಂದು ತಿಂಡಿ ತಿಂತಿದ್ವಿ. ಸೊ ಆ ಥರ ಇರ್ತಿತ್ತು ರೋಟೀನ್. ಇಲ್ಲ ಆ ಥರ ಅಲ್ಲ, ನಮಗೆ ಪೂಜೆ ಮಾಡು, ತಿಂಡಿ ತಿನ್ನು, ಎಲ್ಲಾದರೂ ಆಚೆ ಹೋಗ್ಬೇಕಾ ಹೋಗು ಅಷ್ಟೇ. ಇಲ್ಲಿ ಪೂಜೆ ಕೂಡ ಮಾಡಿದ್ದೀನಿ. ಏನೋ ಒಂಥರ ಪೂಜೆ ಮಾಡಿದ್ರೆ ನೆಮ್ಮದಿ ಸಮಾಧಾನ ಮನಸ್ಸಿಗೆ. ನನಗೆ ತಕ್ಕ ಮಟ್ಟಿಗೆ ನನಗೆ ಎಷ್ಟು ಗೊತ್ತೋ ಅಷ್ಟು ಆ ಥರ ಪೂಜೆ ಮಾಡಿದ್ದೀನಿ. ಆ್ಯಂಡ್ ತಿಂಡಿಗೆ ಪೂರಿ ಮಾಡಿ ಪಲ್ಯ ಚಟ್ನಿ ಎಲ್ಲ ಮಾಡಿದೆ. ಅದು ರೆಸಿಪಿ ಏನು ನಾನು ಶೂಟ್ ಮಾಡೋಕ್ಕೆ ಹೋಗಲಿಲ್ಲ. ನನ್ನ ಹಸ್ಬೆಂಡ್ ಕೂಡ ಪೂಜೆ ಮಾಡಿದ್ರು. ನಮ್ಮ ಮಾವ, ನಾನು, ನನ್ನ ಮಗಳು ಎಲ್ಲ ಸೇರ್ಕೊಂಡು ಒಟ್ಟಿಗೆ ಪೂಜೆ ಮಾಡಿ, ಅತ್ತೆ ದಿನ ಸ್ನಾನ ಆಗಿರಲಿಲ್ಲ, ಲೇಟ್ ಆಗುತ್ತೆ ಅಂತ ನಾವೇ ಮಾಡಿದ್ವಿ. ಪೂಜೆ ಎಲ್ಲ ಮಾಡಿ ತಿಂಡಿ ತಿಂದ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಪಿರಿಯಾಪಟ್ಟಣಕ್ಕೆ ಹೊರಟಿದ್ವಿ. ಇವತ್ತು ಪಿರಿಯಾಪಟ್ಟಣದ ಅಮ್ಮನ ದರ್ಶನ ನಿಮಗೂ ಆಗುತ್ತೆ. ಇಷ್ಟು ದಿನ ಹೋಗ್ತಿದ್ದೆ ನಾನು, ಯಾವತ್ತೂ ಕ್ಯಾಪ್ಚರ್ ಮಾಡಿರಲಿಲ್ಲ ದೇವ್ರದನ್ನ, ಮಾಡಬಾರ್ದು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಅಲ್ಲೆಲ್ಲರೂ ವೀಡಿಯೋ ತಕ್ಕೋತಿದ್ರು, ತಕ್ಕೊಳ್ಳಿ ಏನಿಲ್ಲ ಅಂತಂದರು. ಹಾಗಾಗಿ ನಾನು ಕೂಡ ವೀಡಿಯೋನ ಶೂಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ಒಂದು ಸಣ್ಣ ಕ್ಲಿಪ್ಪಿಂಗ್ ಅಷ್ಟೇ. ಇಲ್ಲಿ ನಾನು, ನನ್ನ ಮಗಳು, ನನ್ನ ಮಗ, ನನ್ನ ಹಸ್ಬೆಂಡ್ ಎಲ್ಲರೂ ಕೂಡ ಕೂತಿದ್ವಿ. ಒಂದು ಸ್ವಲ್ಪ ಹೊತ್ತು ಕೂತಿದ್ದು ನಾವು. ಅಲ್ಲಿಂದ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅದಾದಮೇಲೆ ಅವರು ದಾರಿನಲ್ಲಿ ಎಳ್ನೀರೆಲ್ಲ ಬೇಕು ಅಂತ ಮಕ್ಕಳು ಕೇಳಿದ್ರು, ಕೊಡಿಸ್ಕೊಂಡು ಹೋಗ್ತಿದ್ದೀವಿ. ಅದನ್ನೆಲ್ಲ ಶೂಟ್ ಮಾಡಬೇಕು ಅಂತ ಅನಿಸ್ಲೇ ಇಲ್ಲ ನನಗೆ, ಅದೆಲ್ಲ ಏನಕ್ಕೆ ಅಂತ ಅಂದ್ಕೊಂಡು ನಾನು ಕೂಡ ಸುಮ್ಮನಾದೆ. ಅದೆಲ್ಲ ಆದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬರ್ತಿದ್ದಂಗೆ ಸಡನ್ನಾಗಿ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಮೊದಲೇ ಪ್ಲ್ಯಾನಿಂಗ್ ಆಗಿತ್ತು. ಅದ್ರ ಪ್ರಕಾರ ಇಲ್ಲಿ ನಾವು ಹೋಗ್ತಾ ಇದ್ದೀವಿ. ಇದು ಶಿವನ ದೇವಸ್ಥಾನನೇ. ತುಂಬ ರಶ್ ಇತ್ತು. ಆ ರಶಲ್ಲೂ ಕೂಡ ನಾವು ಹತ್ಕೊಂಡೋಗಿ ದೇವಸ್ಥಾನನ ದೇವ್ರ ದರ್ಶನ ಮಾಡಿಕೊಂಡು, ನಾನು, ನನ್ನ ಕೋ ಸಿಸ್ಟರ್ ಮತ್ತು ನನ್ನ ಮೈದ್ನ, ನನ್ನ ಹಸ್ಬೆಂಡ್ ಮತ್ತು ನನ್ನ ಕೋ ಸಿಸ್ಟರ್ ಇದೆಲ್ಲ ಅವರಮ್ಮ, ನನ್ನ ಮಗ, ನನ್ನ ಮಗಳು, ಇಷ್ಟು ಜನ ಹೋಗಿದ್ವಿ. ರಶ್ ಇತ್ತು, ನೋಡ್ತಿರ್ಬೋದು. ನಾನು ಜಾಸ್ತಿ ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲೂ ಕೂಡ ತೊಗೊಳಕ್ಕೆ ಹೋಗಲಿಲ್ಲ. ಆ್ಯಂಡ್ ಇಲ್ಲೂ ಕೂಡ ದೇವ್ರ ಪ್ರಸಾದ ಕೊಟ್ಟರು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ, ನಾವಂತೂ ಕೇಳಿ ಕೇಳಿ ಎರಡೆರಡು ಸಲ ಹಾಕಿಸ್ಕೊಂಡು ತಿಂದಿದ್ದೀವಿ, ಅಷ್ಟು ಚೆನ್ನಾಗಿ ಮಾಡಿದರು. ಬಟ್ ನನಗೆ ಅಲ್ಲಿ ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ಲೇ ಇಲ್ಲ, ಐಡಿಯಾನೇ ಬರಲಿಲ್ಲ, ಹಾಗಾಗಿ ಅದು ಮಿಸ್ ಆಗಿದೆ. ಆ್ಯಂಡ್ ಮನೆಗೆ ಬಂದಮೇಲೆ ನೈಟ್ ಡಿನ್ನರ್ಗೆ ಅಂತ ಉಪ್ಪಿಟ್ಟು ಮತ್ತು ತೊಂಬಿಟ್ಟು ರೆಸಿಪಿ ನಮ್ಮ ಅತ್ತೆ ಮಾಡಿಬಿಟ್ಟಿದ್ರು, ಅದನ್ನು ತೋರ್ಸೋಕ್ಕಾಗಲಿಲ್ಲ. ಹಾಗೆ ವಡೆ ಮಾಡಿದ್ದೆ. ನಮ್ಮ ಅತ್ತೆನೂ ಹೆಲ್ಪ್ ಮಾಡ್ತಿದ್ರು, ಉಪ್ಪಿಟ್ಟು ಮಾಡ್ತಿದ್ರು ಅವರು, ನಾನು ವಡೆ ಮಾಡ್ತಿದ್ದೆ. ಆ್ಯಂಡ್ ಈ ಒಂದು ಪುಟಾಣಿ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಪ್ಲೀಸ್ ವೀಡಿಯೋಸು ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ಮತ್ತೆ ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. Thank you for watching.